ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲ ಹಂತ ಏನೋ ಶುರುವಾಯಿತು. ಯಾಕೆಂದ್ರೆ ಈ ಸಲ ಏಳು ಹಂತಗಳಲ್ಲಿ ಮತದಾನ ನಡೆಯೋದು. ಸೊ ಈ ಎಲೆಕ್ಷನ್ ಡೇಟ್ ಅನೌನ್ಸ್ ಆದಾಗ್ಲಿಂದ ಈ ಸಲ ಯಾವ ಪಕ್ಷ ಅಧಿಕಾರಕ್ಕೆ ಬರಬಹುದು, ಯಾರು ಸೋಲ್ಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಗುಸುಗುಸುಗಳನ್ನ ನೀವು ಕೂಡ ನೋಡಿರ್ತೀರಾ. ಇದರ ನಡುವೆ Daily Hunt ಸಮೀಕ್ಷೆಯೊಂದನ್ನ ರೆಡಿ ಮಾಡಿದೆ. ಒಂದ್ ಕಡೆ ಎಲ್ಲಾ ರಾಜಕೀಯ ಪಕ್ಷಗಳು ಹಾಗೆ ಅಭ್ಯರ್ಥಿಗಳು ತಾವೇ ಗೆಲ್ಲೋದು ಅಂತ ಹೇಳ್ಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಜನ ಕೂಡ ತಮ್ಮ ಆಯ್ಕೆ ಯಾವುದು, ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು, ಯಾರು ಬರಬಾರ್ದು ಅನ್ನೋ ಆಸೆಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ Daily Hunt ಜನರ ನಾಡಿ ಮಿಡಿತವನ್ನ ಪರೀಕ್ಷಿಸೋ ಪ್ರಯತ್ನ ಮಾಡಿದೆ. ಇದಕ್ಕಾಗಿ ಹನ್ನೊಂದು ಭಾಷಾವಾರು ಪ್ರದೇಶಗಳಲ್ಲಿ ಸುಮಾರು ಎಪ್ಪತ್ತೇಳು ಲಕ್ಷ ಜನರ ಜೊತೆ ಮಾತುಕತೆಯನ್ನ ನಡೆಸಿದೆ. ಈ ಎಲ್ಲಾ ಜನರಿಗೆ ವಿವಿಧ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳಲಾಗಿದೆ. ಹಾಗೆ ಅದರ ಆಧಾರದ ಮೇಲೇನೆ ಒಂದು ವರದಿಯನ್ನ ರೆಡಿ ಮಾಡಲಾಗಿದೆ. ಸೊ ಈ ಸಮೀಕ್ಷಾ ವರದಿಯಲ್ಲಿ ಏನಿದೆ ಅನ್ನೋ ಮೇನ್ ಮೇನ್ ಪಾಯಿಂಟ್ ಅನ್ನ ನಾನಿವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ಸಮೀಕ್ಷೆಯಲ್ಲಿ ಅರವತ್ನಾಲ್ಕು ಪರ್ಸೆಂಟ್ ನಷ್ಟು ಜನ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಸರ್ಕಾರ ರಚನೆಯಾಗುತ್ತೆ ಅಂತ ಹೇಳಿದ್ದಾರೆ. ಸಮೀಕ್ಷೆ ಪ್ರಕಾರ ದೇಶದ ಮುಂದಿನ ಪ್ರಧಾನಿ ಹುದ್ದೆಗೆ ಪ್ರಧಾನಿ ನರೇಂದ್ರ ಮೋದಿ ಅತ್ಯಂತ ಆದ್ಯತೆಯ ಅಭ್ಯರ್ಥಿಯಾಗಿದ್ದಾರೆ. ಅರವತ್ನಾಲ್ಕು ಪರ್ಸೆಂಟ್ನಷ್ಟು ಜನ ಪ್ರಧಾನಿ ಹುದ್ದೆಗೆ ಮೋದಿಗೆ ಆದ್ಯತೆಯನ್ನ ಕೊಟ್ರೆ, ಇಪ್ಪತ್ತೊಂದು ಪಾಯಿಂಟ್ ಎಂಟು ಪರ್ಸೆಂಟ್ ಜನ ಕಾಂಗ್ರೆಸ್ ನಾಯಕ Rahul Gandhi ಗೆ ಆದ್ಯತೆ ಕೊಟ್ಟಿದ್ದಾರೆ. ಇದಲ್ಲದೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ನಷ್ಟು ಜನ, ಇನ್ನು ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಗೆ ಒನ್ ಪಾಯಿಂಟ್ ತ್ರೀ ಪರ್ಸೆಂಟ್ನಷ್ಟು ಜನ, ಇನ್ನು ಇತರರಿಗೆ ಶೇಕಡ ಎಂಟರಷ್ಟು ಜನರು ತಮ್ಮ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಇನ್ನು BJP ಯೇ ಕರ್ನಾಟಕದಲ್ಲಿ ಗೆಲ್ಲುತ್ತೆ ಅನ್ನೋದು ಕರ್ನಾಟಕ ಜನತೆ ಅಭಿಪ್ರಾಯ. ದೇಶದಲ್ಲಿ ಇನ್ನೊಂದ್ಸಲ BJP ನೇತೃತ್ವದ NDA ಸರ್ಕಾರ ರಚನೆಯಾಗುತ್ತೆ ಅನ್ನೋ ವಿಶ್ವಾಸ ಇದೆ ಅಂತ Daily Hunt ಸಮೀಕ್ಷೆಯಲ್ಲಿ ಅರವತ್ಮೂರು ಪರ್ಸೆಂಟ್ನಷ್ಟು ಜನ ಹೇಳ್ಕೊಂಡಿದ್ದಾರೆ. ಈ ಬಾರಿಯೂ BJP ದೇಶದ ಬಹುತೇಕ ಭಾಗಗಳಲ್ಲಿ ವಿರೋಧ ಪಕ್ಷವನ್ನ ಅಳಿಸಿ ಹಾಕತ್ತೆ. ಸಮೀಕ್ಷೆ ಪ್ರಕಾರ ಕರ್ನಾಟಕದ ಎಪ್ಪತ್ತೆರಡು ಪರ್ಸೆಂಟ್ನಷ್ಟು ಜನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ NDA ಗೆಲ್ಲುತ್ತೆ ಅಂತ ಹೇಳಿದ್ದಾರೆ. ಕೇವಲ ಇಪ್ಪತ್ತು ಪರ್ಸೆಂಟ್ನಷ್ಟು ಜನ ಮಾತ್ರ ಇಂಡಿಯಾ ಮೈತ್ರಿಕೂಟವನ್ನ ಗೆಲುವಿನತ್ತ ಮುನ್ನಡೆಸಿದ್ದಾರೆ. ಹಾಗೇನೆ ಮಹಾರಾಷ್ಟ್ರದಲ್ಲಿ ಶೇಕಡ ಐವತ್ತೆಂಟರಷ್ಟು ಜನರು BJP ಪರವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗೆ ಶೇಕಡ ಮೂವತ್ಮೂರರಷ್ಟು ಜನ INDIA Alliance ಪರವಾಗಿ ಅಭಿಪ್ರಾಯ ಪಟ್ಟಿದ್ದಾರೆ. ಇನ್ನು ತಮಿಳುನಾಡಿನಲ್ಲಿ ಈ ಸಂಖ್ಯೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾಕೆಂದ್ರೆ ಎರಡೂ ಮೈತ್ರಿಕೂಟಗಳು ಶೇಕಡ ನಲವತ್ತೈದರಿಂದ ನಲವತ್ತೈದರಷ್ಟು ಮತಗಳನ್ನ ಪಡೆಯುತ್ತೆ. ತೆಲಂಗಾಣ, ಪಶ್ಚಿಮ ಬಂಗಾಳ, ದೆಹಲಿ, ಆಂಧ್ರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಜನರು NDA ಪರವಾಗಿಯೇ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ INDIA Alliance ಪರವಾಗೇ ಇದ್ದಾರೆ. ಇನ್ನು ಒಡಿಶಾದಲ್ಲಿ BJP ಭರ್ಜರಿ ಗೆಲುವು ಸಾಧಿಸುತ್ತೆ ಅಂತ ಹೇಳಿದ್ದಾರೆ. ಸಮೀಕ್ಷೆಯಲ್ಲಿ ಒಡಿಶಾದ ಗರಿಷ್ಠ ಸಂಖ್ಯೆ ಜನರು NDA ಮೈತ್ರಿಕೂಟಕ್ಕೆ ಎಪ್ಪತ್ನಾಲ್ಕು ಪ್ರತಿಶತದಷ್ಟು ಒಲವನ್ನ ತೋರಿಸಿದ್ದಾರೆ. ಈ ರಾಜ್ಯದಲ್ಲಿ ಕೇವಲ ಹತ್ತು ಪರ್ಸೆಂಟ್ನಷ್ಟು ಜನ ಮಾತ್ರ ಭಾರತೀಯ ಮೈತ್ರಿಕೂಟ ಅಂದ್ರೆ INDIA Alliance ಈ ಚುನಾವಣೆಯಲ್ಲಿ ಗೆಲ್ಲಬಹುದು ಅಂತ ನಂಬಿದ್ದಾರೆ. ಸಮೀಕ್ಷೆಯಲ್ಲಿ BJP ಗೆ ದೆಹಲಿ ಜನರ ಪ್ರತಿಕ್ರಿಯೆ ಹೆಚ್ಚು ಉತ್ತಮವಾಗಿ ಇರಲಿಲ್ಲ. ಯಾಕಂದ್ರೆ ದೆಹಲಿಯಲ್ಲಿ ಎಲ್ಲಾ ಏಳು ಸ್ಥಾನಗಳನ್ನ ಗೆಲ್ತೀವಿ ಅಂತ ಹೇಳ್ಕೊಂತಾ ಇರೋ BJP ಗೆ ಕೇವಲ ಅರವತ್ತೆಂಟು ಪ್ರತಿಶತದಷ್ಟು ಜನರು ಸಕಾರಾತ್ಮಕ ಅಭಿಪ್ರಾಯ ನೀಡಿದ್ದಾರೆ. ಆದ್ರೆ ಇಪ್ಪತ್ಮೂರು ಪರ್ಸೆಂಟ್ ಜನ BJP ವಿರುದ್ಧ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಮೀಕ್ಷೆಯಲ್ಲಿ ಯುವಕರ ಮೊದಲ ಆಯ್ಕೆ ನರೇಂದ್ರ ಮೋದಿ ಅನ್ನೋದು ಗೊತ್ತಾಗಿದೆ. ಈ ಸಮೀಕ್ಷೆ ಪ್ರಕಾರ ನಲವತ್ತೈದು ವರ್ಷ ಮೇಲ್ಪಟ್ಟ ಶೇಕಡ ಎಪ್ಪತ್ಮೂರು ಪರ್ಸೆಂಟ್ನಷ್ಟು ಜನ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಕುರ್ಚಿಯಲ್ಲಿ ಕೂತ್ಕೊಳ್ಬೇಕು ಅಂತ ಬಯಸಿದ್ದಾರೆ. ಹಾಗೇನೆ ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಎಪ್ಪತ್ತು ಪರ್ಸೆಂಟ್ನಷ್ಟು ಜನ ಮೋದಿ ಪ್ರಧಾನಿಯಾಗಬೇಕು ಅಂತ ಬಯಸ್ತಾರೆ. ಇನ್ನು ವೃತ್ತಿ ಬಗ್ಗೆ ಮಾತನಾಡೋದಾದ್ರೆ ಶೇಕಡ ಎಪ್ಪತ್ತೊಂದು ಪರ್ಸೆಂಟ್ನಷ್ಟು ಸಂಬಳ ತೆಗೆದುಕೊಳ್ಳೋ ಜನ ನರೇಂದ್ರ ಮೋದಿ ಮತ್ತೆ ಪ್ರಧಾನಿಯಾಗಬೇಕು ಅಂತ ಬಯಸ್ತಾರೆ. ಆದ್ರೆ ಶೇಕಡ ಎಪ್ಪತ್ತೆರಡರಷ್ಟು ನಿರುದ್ಯೋಗಿಗಳು ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅಂತಾನೂ ಕೂಡ ಬಯಸ್ತಾ ಇದ್ದಾರೆ. ಇನ್ನು ರಾಜ್ಯವಾರು ಅಂಕಿ ಅಂಶಗಳನ್ನ ಗಮನಿಸಿ ಹೇಳೋದಾದ್ರೆ ಉತ್ತರ ಪ್ರದೇಶ, ದೆಹಲಿ, ಮಹಾರಾಷ್ಟ್ರ, ತೆಲಂಗಾಣ, ಪಶ್ಚಿಮ ಬಂಗಾಳ, ಗುಜರಾತ್, ಬಿಹಾರ, ಮಧ್ಯಪ್ರದೇಶ, ಆಂಧ್ರ ಪ್ರದೇಶ, ಒಡಿಶಾ, ಕೇರಳ ಮತ್ತು ಹರಿಯಾಣ ಸೇರಿದ ಹಾಗೆ ಬಹುತೇಕ ರಾಜ್ಯಗಳ ಜನರು ನರೇಂದ್ರ ಮೋದಿ ಪ್ರಧಾನಿಯಾಗುವುದಕ್ಕೆ ಬಯಸಿದ್ದಾರೆ. ಹಾಗೇನೆ ತಮಿಳುನಾಡಿನ ಜನತೆ Rahul Gandhi ಪ್ರಧಾನಿ ಆಗ್ಬೇಕು ಅಂತ ಬಯಸ್ತಾ ಇದ್ದಾರೆ. ನಲವತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ಜನರ ಆಯ್ಕೆ ಅವರೇ ಆಗಿದ್ದಾರೆ. ನಲವತ್ಮೂರು ಪಾಯಿಂಟ್ ಎರಡರಷ್ಟು ಜನ ನರೇಂದ್ರ ಮೋದಿ ಅವರನ್ನ ಒಪ್ಕೊಂಡಿದ್ದಾರೆ. ಇನ್ನು ಆರ್ಥಿಕ ಪ್ರಗತಿಯಲ್ಲಿ ಮೋದಿ ಸರ್ಕಾರ ಎಷ್ಟು ಸಮರ್ಥವಾಗಿದೆ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಲಾಯಿತು. ಈ ಡೈಲಿ ಹಂಟ್ನ ಸಮೀಕ್ಷೆಯಲ್ಲಿ ಜನರು ಕೊಟ್ಟಿರುವಂತಹ ಉತ್ತರದ ಪ್ರಕಾರ ಇದರಲ್ಲಿ ಶೇಕಡ ಅರವತ್ತರಷ್ಟು ಜನರು ಮೋದಿ ಸರ್ಕಾರದ ಅವಧಿಯಲ್ಲಿ ದೇಶದ ಆರ್ಥಿಕ ಪ್ರಗತಿ ಉತ್ತಮ ಆಗಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಐವತ್ಮೂರು ಪರ್ಸೆಂಟ್ನಷ್ಟು ಜನ ಮೋದಿ ಸರ್ಕಾರ ದೇಶದ ಆರ್ಥಿಕತೆಯನ್ನ ಉತ್ತಮ ರೀತಿಯಲ್ಲಿ ನಿಭಾಯಿಸಿದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇಷ್ಟಾದ್ರೂ ಇಪ್ಪತ್ತೊಂದು ಪರ್ಸೆಂಟ್ನಷ್ಟು ಜನ ಇನ್ನೂ ಉತ್ತಮವಾಗಿ ಮಾಡಬಹುದಾಗಿತ್ತು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೆಲವು ಜನರು ಇದರಲ್ಲಿ ಹೊಸದೇನೂ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅರವತ್ತು ಪರ್ಸೆಂಟ್ನಷ್ಟು ಜನ ಮೋದಿ ಸರ್ಕಾರದ ಅಡಿಯಲ್ಲಿ ದೇಶದ ಆರ್ಥಿಕ ಪ್ರಗತಿಯಿಂದ ತೃಪ್ತರಾಗಿದ್ದಾರೆ. ಇದೇ ವೇಳೆ ಶೇಕಡ ಇಪ್ಪತ್ತೆರಡರಷ್ಟು ಜನ ಅಸಮಾಧಾನವನ್ನು ಕೂಡ ಹೊರಹಾಕಿದ್ದಾರೆ. ಇನ್ನು Daily Hunt ಪ್ರದೇಶವಾರು ಸಮೀಕ್ಷೆಯನ್ನ ಕೂಡ ಮಾಡಿದೆ. ಇದರಲ್ಲಿ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳು ದೇಶದ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಪರಿಣಾಮ ಬೀರಿದೆ ಅನ್ನೋದನ್ನ ತಿಳಿದುಕೊಳ್ಳೋ ಪ್ರಯತ್ನವನ್ನ ಮಾಡಲಾಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಉತ್ತರ ಭಾರತದ ಅರವತ್ನಾಲ್ಕು ಪರ್ಸೆಂಟ್ನಷ್ಟು ಜನ ಸಂತೋಷವಾಗಿದ್ದಾರೆ. ಪೂರ್ವ ಮತ್ತು ಪಶ್ಚಿಮ ಭಾರತದಲ್ಲೂ ಕೂಡ ಸುಮಾರು ಅರವತ್ಮೂರು ಪರ್ಸೆಂಟ್ನಷ್ಟು ಜನ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
ಇಷ್ಟಾದ್ರೂ ದಕ್ಷಿಣ ಭಾರತದ ಜನ ತುಲನಾತ್ಮಕವಾಗಿ ಕಡಿಮೆ ತೃಪ್ತಿಯನ್ನ ಹೊಂದಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಐವತ್ತೈದು ಪರ್ಸೆಂಟ್ನಷ್ಟು ಜನ ಈ ಥರದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅರವತ್ನಾಲ್ಕು ಪರ್ಸೆಂಟ್ನಷ್ಟು ವಿದ್ಯಾರ್ಥಿಗಳು ಪ್ರಧಾನಿ ಮೋದಿಯವರ ಆರ್ಥಿಕ ನೀತಿಗಳಿಂದ ತೃಪ್ತರಾಗಿದ್ದಾರೆ. ಇನ್ನು ವಿದೇಶಾಂಗ ನೀತಿಯಲ್ಲಿ ಮೋದಿ ಸರ್ಕಾರ ಹೇಗಿದೆ ಅನ್ನೋ ಪ್ರಶ್ನೆ ಕೂಡ ಕೇಳಲಾಯಿತು. ಶೇಕಡ ಅರವತ್ಮೂರರಷ್ಟು ನಿವೃತ್ತರು, ಶೇಕಡ ಅರವತ್ತೊಂದರಷ್ಟು ಉದ್ಯೋಗಿಗಳು, ಶೇಕಡ ಐವತ್ತೈದರಷ್ಟು ಉದ್ಯಮಿಗಳು, ಹಾಗೆ ಶೇಕಡ ಐವತ್ನಾಲ್ಕರಷ್ಟು ಗೃಹ ತಯಾರಕರು ಕೂಡ ಇದಕ್ಕೆ ಖುಷಿ ವ್ಯಕ್ತಪಡಿಸ್ತಿದ್ದಾರೆ. Daily Hunt ನಡೆಸಿದ ವಯೋವಾರು ಸಮೀಕ್ಷೆಯಲ್ಲಿ ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಶೇಕಡ ಅರವತ್ತೇಳರಷ್ಟು ಜನ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳು ಉತ್ತಮವಾಗಿದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಹಾಗೆ ಶೇಕಡ ಅರವತ್ತೈದು ಪರ್ಸೆಂಟ್ನಷ್ಟು ಜನ ನಲವತ್ತೈದು ವರ್ಷ ಮೇಲ್ಪಟ್ಟವರು ಕೂಡ ಖುಷಿ ವ್ಯಕ್ತಪಡಿಸಿದ್ದಾರೆ. ಆದರೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷ ವಯೋಮಾನದ ಶೇಕಡ ಐವತ್ತೇಳರಷ್ಟು ಜನ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳು ಉತ್ತಮ ಆಗಿದೆ ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ಬಣ್ಣಿಸಿದ್ದಾರೆ. ಇನ್ನು ವಿದೇಶಾಂಗ ನೀತಿ ವಿಷಯಗಳಲ್ಲಿ ಮೋದಿ ಸರ್ಕಾರದ ಸಾಧನೆ ಹೇಗಿತ್ತು ಅನ್ನೋ ಪ್ರಶ್ನೆಗೆ ಕಳೆದ ಕೆಲವು ವರ್ಷಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಸವಾಲುಗಳು ಕೂಡ ಜಾಸ್ತಿಯಾಗಿದೆ. ಕೊರೋನಾ ಸಾಂಕ್ರಾಮಿಕದ ಹೊರತಾಗಿಯೂ ರಷ್ಯಾ ಉಕ್ರೇನ್ ಯುದ್ಧ ಹಾಗೆ ಇಸ್ರೇಲ್ ಹಮಾಸ್ ಯುದ್ಧ ಸೇರಿದ ಹಾಗೆ ಅನೇಕ ಪ್ರಮುಖ ಜಾಗತಿಕ ಸವಾಲುಗಳು ಕೂಡ ಹೊರಹೊಮ್ಮಿವೆ. ಇದೆಲ್ಲದರ ನಡುವೆ ಮೋದಿ ಸರ್ಕಾರದ ಜಾಗತಿಕ ನೀತಿ ಬಗ್ಗೆ ಸಮೀಕ್ಷೆ ಮೂಲಕ ವಿದೇಶಾಂಗ ನೀತಿಯ ವಿಷಯದಲ್ಲಿ ಸರ್ಕಾರ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದೆ ಅನ್ನೋದನ್ನ ತಿಳಿದುಕೊಳ್ಳೋ ಪ್ರಯತ್ನ ಕೂಡ ಮಾಡಲಾಯಿತು. ಈ ಸಮೀಕ್ಷೆಯಲ್ಲಿ ಶೇಕಡ ಅರವತ್ನಾಲ್ಕಕ್ಕೂ ಹೆಚ್ಚು ಜನ ಮೋದಿ ಸರ್ಕಾರವನ್ನ ತುಂಬಾ ಒಳ್ಳೇದು ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಶೇಕಡ ಹದಿನಾಲ್ಕು ಪಾಯಿಂಟ್ ಐದರಷ್ಟು ಜನ ವಿದೇಶಾಂಗ ನೀತಿ ಉತ್ತಮವಾಗಿರಬಹುದು ಅಂತ ಹೇಳಿದ್ದಾರೆ. ಇನ್ನು ಸುಮಾರು ಹನ್ನೊಂದು ಪರ್ಸೆಂಟ್ನಷ್ಟು ಜನ ಈ ವಿಷಯದಲ್ಲಿ ಒಂದ್ ರೀತಿ ತಟಸ್ಥ ನಿಲುವಿಗೆ ಬಂದ್ರು. ಯಾವ ವರ್ಗಕ್ಕೆ ಹೆಚ್ಚು ಕೋಪ ಇದೆ, ಯಾವ ವರ್ಗ ಸಂತೋಷದಿಂದ ಇದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಕೇಳಿದ್ದಕ್ಕೆ ವೃತ್ತಿ ಆಧಾರದ ಮೇಲೆ ಮೋದಿ ಸರ್ಕಾರದ ವಿದೇಶಾಂಗ ನೀತಿಯಿಂದ ಯಾವ ವರ್ಗ ಹೆಚ್ಚು ಸಂತೋಷ ಆಗಿದೆ, ಹಾಗೆ ಯಾವ ವರ್ಗ ನಿರಾಶೆಗೊಂಡಿದೆ ಅಂತ ಕೇಳಿದ್ದಕ್ಕೆ ಸಂಬಳ ತೆಗೆದುಕೊಳ್ಳೋ ಸಂಬಳದಾರರು, ಉದ್ಯಮಿಗಳು, ವಿದ್ಯಾರ್ಥಿಗಳು ಹಾಗೆ ನಿವೃತ್ತ ವರ್ಗಗಳ ಅರವತ್ತು ಪರ್ಸೆಂಟ್ನಷ್ಟು ಹೆಚ್ಚು ಜನ ಮೋದಿ ಸರ್ಕಾರದ ವಿದೇಶಾಂಗ ನೀತಿಯಿಂದ ತೃಪ್ತರಾಗಿದ್ದಾರೆ. ಆದ್ರೂ ಗೃಹಿಣಿಯರು ಈ ವಿಷಯದಲ್ಲಿ ಸ್ವಲ್ಪ ಕಮ್ಮಿ ತೃಪ್ತಿ ಇಟ್ಕೊಂಡಿದ್ದಾರೆ. ಈ ವರ್ಗದ ಸುಮಾರು ಐವತ್ತೆಂಟು ಪ್ರತಿಶತದಷ್ಟು ಜನರು ಮಾತ್ರ ಸರ್ಕಾರದ ವಿದೇಶಾಂಗ ನೀತಿಯನ್ನ ಉತ್ತಮ ಅಂತ ಕನ್ಸಿಡರ್ ಮಾಡಿದ್ದಾರೆ. ಇನ್ನು ಈ ಸಮೀಕ್ಷೆ ಮೂಲಕ ಸರ್ಕಾರದ ಕಲ್ಯಾಣ ಕಾರ್ಯಗಳಿಂದ ಜನ ಎಷ್ಟು ಖುಷಿಯಾಗಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳೋ ಪ್ರಯತ್ನ ನಡೀತು. ಸೊ ಸಮೀಕ್ಷೆಯಲ್ಲಿ ಸುಮಾರು ಐವತ್ನಾಲ್ಕು ಪರ್ಸೆಂಟ್ನಷ್ಟು ಜನ ಮೋದಿ ಸರ್ಕಾರದ ಬಗ್ಗೆ ತುಂಬಾ ಖುಷಿಯಾಗಿದ್ದಾರೆ. ಹಾಗೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ನಷ್ಟು ಜನ ಸರ್ಕಾರದ ಬಗ್ಗೆ ಯಾವುದೇ ಖುಷಿಯನ್ನ ವ್ಯಕ್ತಪಡಿಸಿಲ್ಲ. ಹದಿನೈದು ಪರ್ಸೆಂಟ್ಗಿಂತ ಹೆಚ್ಚು ಜನ ಈ ವಿಷಯದಲ್ಲಿ ಒಂದ್ ರೀತಿ ತಟಸ್ಥರಾಗಿದ್ರು. ಇದಾಗಿತ್ತು ಈ ಸಲದ ಎಲೆಕ್ಷನ್ ಬಗ್ಗೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಬಗ್ಗೆ Daily Hunt ಮಾಡಿದಂತ ಸಮೀಕ್ಷೆ. ಇದರಲ್ಲಿ ಜನರ ಅಭಿಪ್ರಾಯ ಯಾವ ರೀತಿಯಾಗಿದೆ, ಮೋದಿ ಸರ್ಕಾರದ ಪರವಾಗಿದೆಯಾ ಆಗಿದ್ರೆ ಎಷ್ಟು ಪರ್ಸೆಂಟ್, ಯಾರ್ಯಾರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಆ ಪರ್ಸೆಂಟೇಜ್ ಎಷ್ಟು, ಇದೆಲ್ಲವನ್ನು ಕೂಡ ತಿಳಿಸಿದೀವಿ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ.